ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಡೊನಾಲ್ಡ್ ಟ್ರಂಪ್ ಅವರಿಂದ ಬಂದಿರುವಂತ ನ್ಯೂಸ್ನ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಇದು ಆಕ್ಚುಲಿ ನಿನ್ನೆನೆ ಬಂದಂತ ನ್ಯೂಸ್, ಇವತ್ತು ಬಂದಿರುವಂತದ್ದಲ್ಲ. ಬಟ್ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಬಂದಂತ ನ್ಯೂಸ್. ಆನಂತರ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ರಿಯಾಕ್ಷನ್ ಕೂಡ ಕಂಡು ಬಂದಿದೆ. ಇದ್ರ ಬಗ್ಗೆ ಒಂದಷ್ಟು ವಿಚಾರವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇತ್ತೀಚೆಗೆ ತುಂಬಾನೇ ಸದ್ದು ಮಾಡ್ತಿರುವಂತ ಸುದ್ದಿ ಅಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವರು ಯಾವಾಗ ಏನ್ ಹೇಳ್ತಾರೆ ಅಂತ. ಈಗಾಗಲೇ ಯುರೋಪಿಯನ್ ಯೂನಿಯನ್ ಅನ್ನ ಇವರು ಲೆಫ್ಟ್ ರೈಟ್ ಓಡಿಸ್ತಿದ್ದಾರೆ. ಇನ್ನು ಇಂಡಿಯಾಗೆ ಸಂಬಂಧಪಟ್ಟಂತೆ ಕೂಡ ಹಾಗೂ ಚೈನಾಗೆ ಸಂಬಂಧಪಟ್ಟಂತೆ ಕೂಡ ಸಾಕಷ್ಟು ಸುದ್ದಿಗಳನ್ನ ಇವರು ಕೊಡ್ತಾ ಇದ್ದಾರೆ. ಜೊತೆಗೆ ಅದು ಮಾರ್ಕೆಟ್ಗಳಿಗೆ ನೆಗೆಟಿವ್ ಕೂಡ ಆಗ್ತಾ ಇದೆ. ಯಾಕೆಂತಂದ್ರೆ ಬಿಸ್ನೆಸ್ ನ ಮೇಲೆ ಇಂಪ್ಯಾಕ್ಟ್ ಮಾಡುವಂತದ್ದು. ಸೊ ಬಿಸ್ನೆಸ್ ನ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ ಅಂತಂದ್ರೆ ಅಬ್ವಿಯಸ್ಲಿ ಕಂಪನಿಗಳ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ, ಅವುಗಳ ಪ್ರಾಫಿಟಬಿಲಿಟಿ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಹಾಗಾಗಿ ಯೂಶಲಿ ಮಾರ್ಕೆಟ್ ರಿಯಾಕ್ಟ್ ಮಾಡೇ ಮಾಡುತ್ತೆ ಅವರಿಂದ ಬರುವಂತ ಅಪ್ಡೇಟ್ಗಳಿಗೆ. ಜೊತೆಗೆ ಅಲ್ಲಿ ಸಾಕಷ್ಟು ಚಾಲೆಂಜಸ್ ಕೂಡ ಇದೆ, ಅಷ್ಟು ಈಸಿ ಅಲ್ಲ ಅವ್ರು ಅಂದ್ಕೊಂಡಷ್ಟು ಅಂತಾನೆ ಹೇಳ್ಬೋದು. ಇದ್ರ ಬಗ್ಗೆ ಈಗಾಗಲೇ ನಾನು ಈ ಹಿಂದೆ ಸಾಕಷ್ಟು ಸಲ ಮಾತಾಡಿದ್ದೀನಿ ಕೂಡ. ಬಟ್ ಇವರ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ, ರಿಟಾಲಿಯೇಟರಿ ಟ್ಯಾರಿಫ್ಗೆ ಸಂಬಂಧಪಟ್ಟಂತೆ ಕೆಲವು ಸುದ್ದಿಗಳು ಬಂದಿದ್ದಾವೆ ಯುರೋಪಿಂದ. ಈ ಸುದ್ದಿಗಳು ಬಂದ ಮೇಲೆ ತುಂಬಾ ದೊಡ್ಡ ಮಟ್ಟದಲ್ಲಿ ಥ್ರೆಟನ್ ಮಾಡ್ತಿದ್ದಾರೆ ಅಂತಾನೆ ಹೇಳ್ಬೋದು ಡೊನಾಲ್ಡ್ ಟ್ರಂಪ್ ಅವರು. ನೋಡ್ಬೋದು, Trump vows 200% retaliatory tariff on European wine and spirits. ಅಂದ್ರೆ ಯುರೋಪಿಯನ್ ಯೂನಿಯನ್ ಏನ್ ಮಾಡಿದೆ, US ನ ಒಂದು ವೈನ್ಗೆ ಟ್ಯಾರಿಫ್ ಹಾಕಿದೆ. ನೀವು ಇಲ್ಲಿ ನೋಡಬಹುದು, EU announce tariffs on $28 billion in US goods, including a 50% levy on US bourbon whisky. So bourbon whisky ಮೇಲೆ 50% ಟ್ಯಾರಿಫ್ ಅನ್ನ ಇವರು ಹಾಕಿದ್ದಾರೆ. ಯಾಕೆ ಅಂತಂದ್ರೆ ಈಗಾಗಲೇ US ಹಲವಾರು ಟ್ಯಾರಿಫ್ಸ್ ಅನ್ನ ಹಾಕ್ತಾ ಇದೆ ಯುರೋಪಿಯನ್ ಯೂನಿಯನ್ ನ ಪ್ರಾಡಕ್ಟ್ ಗಳ ಮೇಲೆ. ಅದಕ್ಕೆ ರಿಟಾಲಿಯೇಷನ್ ಆಗಿ ಇವರು US ನ ವಿಸ್ಕಿ ಮೇಲೆ 50% ಟ್ಯಾರಿಫ್ ಅನ್ನ ಹಾಕಿದ್ದಾರೆ. ಸೊ ಈ ಟ್ಯಾರಿಫ್ಗೆ ರಿಯಾಕ್ಟ್ ಮಾಡಿರೋದು ಡೊನಾಲ್ಡ್ ಟ್ರಂಪ್ ಅವರು. ಇನ್ ಕೇಸ್ ನೀವು ಈ ರೀತಿ ಟ್ಯಾರಿಫ್ ಅನ್ನ ಏನಾದರೂ ಹಾಕಿದ್ರೆ, ಈಗೇನು 50% ಹಾಕಿದ್ದಾರೆ, ನಾವು 200% ರಿಟಾಲಿಯೇಟರಿ ಟ್ಯಾರಿಫ್ ಹಾಕ್ಬೇಕಾಗುತ್ತೆ ಯುರೋಪಿಯನ್ ಇಂದ ಬರುವಂತ ವೈನ್ ಹಾಗೂ ಸ್ಪಿರಿಟ್ಸ್ ಮೇಲೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಸೊ 200% ಟ್ಯಾರಿಫ್ ಅಂತಂದ್ರೆ ಬಿಗ್ ಅಂತಾನೆ ಹೇಳ್ಬೋದು. ಯಾಕೆಂದ್ರೆ ಫಾರ್ ಎಕ್ಸಾಂಪಲ್ ನಾವು ಉದಾಹರಣೆಗೆ ಹೇಳೋದಾದ್ರೆ, ಯಾವ್ದಾದ್ರು ಒಂದು ವೈನ್ ನ ಬೆಲೆ 1000 ರೂಪಾಯಿ ಇದೆ ಅಂತಂದ್ರೆ 200 ಟ್ಯಾರಿಫ್ ಅಂದ್ರೆ ಅದು 3000 ಆಗೋಗುತ್ತೆ. ಇನ್ ಕೇಸ್ 100 ರೂಪಾಯಿ ಇದೆ ಅಂದ್ರೆ ಅದು 300 ರೂಪಾಯಿ ಆಗುತ್ತೆ. ನಾನು ಜಸ್ಟ್ ನಿಮಗೆ ಉದಾಹರಣೆ ಕೊಡ್ತಾ ಇದ್ದೀನಿ ನಮ್ಮ ಇಂಡಿಯನ್ ರುಪೀಸ್ ಅಲ್ಲಿ. 1000 ಅಥವಾ 1200 ಕೊಟ್ಟು ತಗೊಳ್ತಿದ್ದಂತಹ ಒಂದು ವಸ್ತು 3000 ಆಗುತ್ತೆ, 3600 ಆಗುತ್ತೆ ಅಂತಂದ್ರೆ ಇದು ಬಿಗ್ ಡಿಫರೆನ್ಸ್ ಅನ್ನ ಮಾಡುತ್ತೆ. ಜೊತೆಗೆ ಖಂಡಿತ ಆ ಕಂಪನಿಗಳ ಮೇಲೆ ಹೊಡೆತ ಬಿದ್ದೇ ಬೀಳುತ್ತೆ. ಯಾಕಂದ್ರೆ ಅಷ್ಟು ದೊಡ್ಡ ಮಟ್ಟದ ಡಿಫರೆನ್ಸ್ ಆಗುವಂತ ಸಂದರ್ಭದಲ್ಲಿ ಎಫೆಕ್ಟೇ ಆಗೋದಿಲ್ಲ ಅಂತ ಖಂಡಿತ ಹೇಳಲಿಕ್ಕೆ ಆಗೋದಿಲ್ಲ, ಎಫೆಕ್ಟ್ ಆದೇ ಆಗುತ್ತೆ 100%. ಈ ರೀತಿಯ ಮಾತನ್ನ ಡೊನಾಲ್ಡ್ ಟ್ರಂಪ್ ಅವರು ಮಾತಾಡ್ತಿದ್ದಾರೆ. ಹಾಗೆ ಇದಕ್ಕೆ ರಿಯಾಕ್ಷನ್ಗಳು ಕೂಡ ಬಂದಿದಾವೆ ಈಗಾಗಲೇ ಯುರೋಪಿಯನ್ ಯೂನಿಯನ್ ಇಂದ ಕೂಡ.
ನೋಡ್ಬೋದು, "Will not give in to threats, France after Trump's 200 tariffs remark." ನೀವು ಭಯ ಪಡಿಸಿದ್ರೆ ನಾವು ಭಯಪಟ್ಟು ನೀವ್ ಹೇಳ್ದಂಗೆ ಕೇಳೋದಿಲ್ಲ ಅನ್ನುವಂತ ಮಾತನ್ನ ಫ್ರಾನ್ಸ್ ಈಗಾಗಲೇ ಹೇಳಿದೆ. ನೋಡೋದು, "France said it was determined to retaliate." ಅಂದ್ರೆ ನೀವು ಹಾಕಿದ್ರೆ ನಾವು ಹಾಕ್ಲೇಬೇಕಾಗತ್ತೆ, ಬೇರೆ ದಾರಿನೇ ಇಲ್ಲ ಅನ್ನುವಂತ ತರದಲ್ಲಿ ಮಾತನ್ನ ಫ್ರಾನ್ಸ್ ಹೇಳಿದೆ. ಖಂಡಿತ ಇದು ನಿಜ ಕೂಡ. ಯಾಕಂದ್ರೆ ಈಗ ಡೊನಾಲ್ಡ್ ಟ್ರಂಪ್ ಅವರು ಟ್ಯಾರಿಫ್ ಹಾಕ್ತಿರೋದು ಕೂಡ ಬೇರೆ ಬೇರೆ ದೇಶಗಳು USಗೆ ಜಾಸ್ತಿ ಚಾರ್ಜ್ ಮಾಡ್ತಿದ್ದಾವೆ ಅಂತ. ಜಾಸ್ತಿ ಚಾರ್ಜ್ ಮಾಡ್ತಿದ್ದಾವೆ ಅಂತಂದ್ರೆ ಆ ದೇಶಗಳ ಜೊತೆ ಕೂತು ಮಾತಾಡ್ಬೇಕು, ಕಡಿಮೆ ಮಾಡ್ಕೊಳ್ಬೇಕು. ಅಥವಾ ಕಡಿಮೆ ಮಾಡಕ್ಕಾಗಲ್ಲ ಅಂದ್ರೆ ನಾವು ಪ್ರಾಡಕ್ಟ್ ಗಳಿಗೆ ಟ್ಯಾಕ್ಸ್ ಹಾಕ್ತಿವಿ ಅಥವಾ ಟ್ಯಾರಿಫ್ ಜಾಸ್ತಿ ಮಾಡ್ತೀವಿ ಅಂತ ಹೇಳ್ಬೇಕಾಗುತ್ತೆ. ಇವರು ಹೋಲ್ಸೇಲ್ ಆಗಿ 10%, 20%, 50%, 200% ಅಂತಂದ್ರೆ ಖಂಡಿತ ಅಷ್ಟು ಈಸಿ ಅಲ್ಲ ಸಾಲ್ವ್ ಮಾಡ್ಕೊಳ್ಳೋಕೆ. ಇದು ಅವರ ಎಕಾನಮಿಗೆ ಬಿಗ್ ನೆಗೆಟಿವ್ ಡೆವಲಪ್ಮೆಂಟ್ ಆಗುತ್ತೆ ಲಾಂಗ್ ಟರ್ಮ್ ಅಲ್ಲಿ, ಅದು ನಿಮಗೆ ಗೊತ್ತಿರುವಂತದ್ದೇ. ಖಂಡಿತ ಇನ್ ಕೇಸ್ ಅಲ್ಲಿ ಪ್ರಾಡಕ್ಟ್ ಮ್ಯಾನುಫ್ಯಾಕ್ಚರಿಂಗ್ ಆಗ್ತಾ ಇದೆ ಈಗಾಗಲೇ ಅಂದ್ರೆ ಅದೇನು ಸಮಸ್ಯೆ ಆಗೋದಿಲ್ಲ. ಇದನ್ನ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ. ಎಸ್ಪೆಷಲಿ ಇವರು ಈ ರೀತಿ ಟ್ಯಾರಿಫ್ ಹಾಕೊಂಡೋದ್ರೆ ತುಂಬಾನೇ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಆಗೋದು ಹೆಲ್ತ್ ಸೆಕ್ಟರ್ಗೆ. ಎಸ್ಪೆಷಲಿ ನಮ್ಮ ಇಂಡಿಯಾದಿಂದ ಹಾಗೂ ಚೈನಾದಿಂದ ಸಾಕಷ್ಟು ಹೆಲ್ತ್ ರಿಲೇಟೆಡ್ ಎಕ್ಸ್ಪೋರ್ಟ್ಸ್ ಹೋಗ್ತಾ ಇದೆ. ಅವರ ಹೆಲ್ತ್ ಸೆಕ್ಟರ್ ಏನಿದೆ ತುಂಬಾನೇ ಹಿಂದಕ್ಕೆ ಹೋಗುತ್ತೆ ಇನ್ ಕೇಸ್ ಟ್ಯಾರಿಫ್ ಅನ್ನ ಇವರು ದೊಡ್ಡ ಮಟ್ಟದಲ್ಲಿ ಹಾಕ್ತಾ ಹೋದ್ರೆ. ಆ ರೀತಿಯ ನೆಗೆಟಿವ್ ಇಂಪ್ಯಾಕ್ಟ್ಗಳು ಕೂಡ ಆಗುತ್ತೆ. ಅದನ್ನ ಯಾಕೆ ಇವರು ಅರ್ಥ ಮಾಡ್ಕೊಳ್ತಿಲ್ಲ ಗೊತ್ತಿಲ್ಲ. ಖಂಡಿತ ಅದನ್ನೆಲ್ಲ ಯೋಚನೆ ಮಾಡಿದ್ಮೇಲೆ ಬಹುಶಃ ಚೇಂಜ್ ಆದ್ರೂ ಆಗಬಹುದು. ನಾನು ಒಂದು ಆರ್ಟಿಕಲ್ ನೋಡಿದೆ ಇತ್ತೀಚೆಗೆ, ಸುಮಾರು 13,000 ಪ್ರಾಡಕ್ಟ್ಸ್ ಅನ್ನ USಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದೆ ಅಂತೆ ಇಂಡಿಯಾ. 13,000 ಪ್ರಾಡಕ್ಟ್ಸ್, ಒಂದಲ್ಲ ಎರಡಲ್ಲ, 13,000 ಪ್ರಾಡಕ್ಟ್ಸ್. ಇವರು ಹೇಳ್ತಾರೆ ರೆಸಿಪ್ರೋಕಲ್ ಟ್ಯಾರಿಫ್ ಅಂತ. ರೆಸಿಪ್ರೋಕಲ್ ಟ್ಯಾರಿಫ್ ಅಂದ್ರೆ ಎಷ್ಟೋ ವಸ್ತುಗಳು ಅಮೆರಿಕದಲ್ಲಿ ಅವೈಲೇಬಲ್ ಇಲ್ಲ, ಅಂತವರ ಮೇಲೆ ಟ್ಯಾರಿಫ್ ಹಾಕೋದ್ರಿಂದ ಸಮಸ್ಯೆ ಅವ್ರಿಗ ನಮ್ಗ? ಅವ್ರಿಗೆ ಜಾಸ್ತಿ ಸಮಸ್ಯೆ ಆಗೋದು ನಮ್ಗಿಂತ. ಜೊತೆಗೆ ಇವ್ರು ಹೇಳೋ ಹಾಗೆ ಅಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕು ಅಂತಂದ್ರೆ ಅದರ ಕಾಸ್ಟ್ ಜಾಸ್ತಿ ಆಗುತ್ತೆ. ನಮ್ಮ ಇಂಡಿಯಾದ ಯಾವುದೋ ಒಂದು ಪ್ರಾಡಕ್ಟ್ ಅಮೆರಿಕದಲ್ಲಿ 100 ರೂಪಾಯಿಗೆ ಸೇಲ್ ಆಗ್ತಿದೆ ಅಂತಂದ್ರೆ, ಇನ್ ಕೇಸ್ ಇವರು ಅದ್ರ ಮೇಲೆ 100 ರುಪೀಸ್ ಟ್ಯಾರಿಫ್ ಹಾಕಿದ್ರು ಅದು 200 ರುಪೀಸ್ ಆಗುತ್ತೆ. ಅದೇ ಪ್ರಾಡಕ್ಟ್ ಅನ್ನ ಇವರು ಅಮೆರಿಕದಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ಕೊಳ್ಬೇಕು ಅಂತಂದ್ರೆ ಅದಕ್ಕೆ 300 ರುಪೀಸ್ ಆಗೋ ಮಟ್ಟದಲ್ಲಿದೆ. ಹಾಗಾಗಿ ಹಲವಾರು ವಸ್ತುಗಳನ್ನ ಅವರು ಮ್ಯಾನುಫ್ಯಾಕ್ಚರ್ ಮಾಡ್ಲಿಕ್ಕೆ ಆಗೋದಿಲ್ಲ, ಅಷ್ಟು ಪ್ರೈಸ್ಗೆ ಕೊಡೋದಕ್ಕೂ ಆಗೋದಿಲ್ಲ. ಅಂತ ಸನ್ನಿವೇಶದಲ್ಲಿ ಅಮೆರಿಕ ಇದೆ. ಇಂತಹ ಸಂದರ್ಭದಲ್ಲಿ ಎಲ್ಲರ ಮೇಲೆ ಟ್ಯಾರಿಫ್ ಹಾಕ್ತೀನಿ, ಟ್ಯಾರಿಫ್ ಹಾಕ್ತೀನಿ ಅಂತಂದ್ರೆ ಅದನ್ನ ದೇಶಗಳು ಕೂಡ ಅರ್ಥ ಮಾಡ್ಕೊಳ್ತವೆ. ಹಾಗಾಗಿ ಅದಕ್ಕೆ ರಿಯಾಕ್ಟ್ ಕೂಡ ಮಾಡ್ತವೆ. ಯಾವ್ದನ್ನು ಅತಿಯಾಗಿ ಮಾಡಕ್ ಹೋದ್ರೆ ಅದು ರಿವರ್ಸ್ ಆಗುತ್ತೆ. ಬಟ್ ಡೊನಾಲ್ಡ್ ಟ್ರಂಪ್ ಇದರಲ್ಲಿ ಎಷ್ಟು ಮಟ್ಟಿಗೆ ಸಕ್ಸಸ್ ಆಗ್ತಾರೆ ಗೊತ್ತಿಲ್ಲ, ನೋಡೋಣ. ಅದಕ್ಕೆ ಕಾಲನೇ ಉತ್ತರ ಹೇಳ್ಬೇಕಾಗುತ್ತೆ. ಈಗಾಗಲೇ ಹಲವಾರು ದೇಶಗಳು ರಿಯಾಕ್ಟ್ ಮಾಡಿದವೆ ರಿಟಾಲಿಯೇಟರಿ ಟ್ಯಾರಿಫ್ ಹಾಕೋ ಮೂಲಕ. ಅದೇ ರೀತಿ ಯುರೋಪಿಯನ್ ಯೂನಿಯನ್ ಕೂಡ ಈಗಾಗಲೇ ಹಾಕಿದೆ. ನೋಡೋಣ, ಅದಕ್ಕೆ 200% ಹಾಕ್ತೀವಿ ಅಂತ ಭಯಪಡಿಸುವಂತ ಪ್ರಯತ್ನವನ್ನು ಕೂಡ ಮಾಡ್ತಿದ್ದಾರೆ. ಹಾಗೆ ನಾವು ಇನ್ನೊಂದು ನ್ಯೂಸ್ ಅನ್ನು ನೋಡಿದ್ರೆ ನೋಡ್ಬೋದು.
Trump's tariffs could push US allies elsewhere, including China and India. ಅಂದ್ರೆ ಈಗ US allies ಏನಿದ್ದಾರೆ ಅಥವಾ ಅವರ ಜೊತೆಯಲ್ಲಿರುವಂತಹ ದೇಶಗಳೇನಿದಾವೆ, ಇವರು ಇದೇ ರೀತಿ ಟ್ಯಾರಿಫ್ ಪುಷ್ ಅನ್ನ ಮಾಡ್ತಾ ಇದ್ರೆ ಅವರುಗಳು ಬೇರೆ ಕಡೆ ಅಪಾರ್ಚುನಿಟೀಸ್ ಅನ್ನ ನೋಡ್ಲೇಬೇಕಾಗುತ್ತೆ. ಅದು ಚೀನಾ ಆಗ್ಬೋದು, ಇಂಡಿಯಾ ಆಗ್ಬೋದು. ಯಾಕಂದ್ರೆ ನಾವು ಅವ್ರ ಜೊತೆ ಇದ್ದಷ್ಟು ಸಮಸ್ಯೆನೇ ಜಾಸ್ತಿ ಆಗುವಂತ ಚಾನ್ಸಸ್ ಇದೆ ಅಂತಂದಾಗ ಬೇರೆ ಕಡೆ ಕಣ್ಣಾಡಿಸ್ತಾರೆ. ಬೇರೆ ಕಡೆ ಅಪಾರ್ಚುನಿಟೀಸ್ ಇದೆಯಾ, ಅದನ್ನ ಗ್ರಾಬ್ ಮಾಡೋಕ್ ನೋಡ್ತಾರೆ. USಗೆ ಸಮಾನಾಂತರವಾಗಿ ಬೇರೆ ಮಾರ್ಕೆಟ್ ಸಿಗುತ್ತಾ, ಆ ಕಡೆ ಹೆಚ್ಚು ಗಮನ ಕೊಡಕ್ ನೋಡ್ತಾರೆ. ಯಾಕೆಂತಂದ್ರೆ ಇವ್ರ ಜೊತೆ ಇದ್ರೆ ಯಾವತ್ತಿದ್ರು ಸಮಸ್ಯೆ ಅಂತಂದ್ರೆ ಆಬ್ವಿಯಸ್ಲಿ ಆಪ್ಷನ್ ಹುಡುಕ್ಬೇಕಾಗತ್ತೆ ದೇಶಗಳು ಕೂಡ. ಅದೇ ಪ್ರಯತ್ನವನ್ನ ಈಗಾಗಲೇ ಎಲ್ಲ ದೇಶಗಳು ಕೂಡ ಮಾಡ್ತಿದಾವೆ. EU ಕೂಡ ನಮ್ಮ ಭಾರತದ ಕಡೆ ಕೈ ಚಾಚ್ತಿರೋದು ಅದೇ ಕಾರಣಕ್ಕೆ. ಬಟ್ ನಮ್ಮ ಭಾರತ ಕೂಡ ಈಗಾಗಲೇ ಸಾಕಷ್ಟು ಡಿಸ್ಕಷನ್ಸ್ ಅನ್ನ ಮಾಡ್ತಾ ಇದೆ ಅಮೆರಿಕದ ಜೊತೆ. ಎಸ್ಪೆಷಲಿ ಯಾರಿಗೂ ದೊಡ್ಡ ಮಟ್ಟದ ತೊಂದರೆ ಆಗದೆ ಇರೋ ರೀತಿಯಲ್ಲಿ ಟ್ರೇಡ್ ಡೀಲ್ ಮಾಡ್ಕೊಳ್ಬೇಕು ಅಂತ. ಆದ್ರೆ ಇದರಲ್ಲಿ ಎಷ್ಟರ ಮಟ್ಟಿಗೆ ಸಕ್ಸಸ್ ಆಗುತ್ತೆ ಗೊತ್ತಿಲ್ಲ, ನೋಡೋಣ. ಹಾಗೆ ನಿನ್ನೆಯ ಅಮೆರಿಕನ್ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ ನಾಸ್ಡಾಕ್ ಅಲ್ಲಿ ನೋಡಬಹುದು, ನಿಯರ್ಲಿ 2% ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ. ಎಸ್ಪೆಷಲಿ ಈ ನ್ಯೂಸ್ಗಳು ಬಂದ ಮೇಲೆ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ನೋಡ್ಲಿಕ್ಕೆ ಸಿಕ್ಕಿದೆ. ಓಪನಿಂಗ್ ನೋಡಬಹುದು, ನಾರ್ಮಲ್ ಆಗಿ ಇತ್ತು, ಆನಂತರ ಕ್ಲೋಸಿಂಗ್ ಕಂಡು ಬಂದಿರೋದು ತುಂಬಾನೇ ಡೌನ್ ಅಲ್ಲಿ. ಹಾಗೆ ನಾವು ಡೌ ಜೋನ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲಿ ಚಾರ್ಟ್ ಅಡ್ಜಸ್ಟ್ ಆಗಿದೆ. ಇನ್ ಕೇಸ್ ನಾವು ಹೈಯಿಂದ ಕ್ಯಾಲ್ಕುಲೇಟ್ ಮಾಡಿದ್ರೆ ನೋಡಬಹುದು, ಮೋರ್ ದೆನ್ 500 ಪಾಯಿಂಟ್ಸ್ ಡೌನ್ ಆಗಿದೆ. ಇದು ಹೈಯಿಂದ, ನಿನ್ನೆ ಹೈಯಿಂದ. ಆಕ್ಚುಲಿ ಇದರ ಕ್ಲೋಸಿಂಗ್ ಬೇರೆನೇ ಇತ್ತು, ಇನ್ನು 500 ಪಾಯಿಂಟ್ಸ್ ಗಿಂತ ಜಾಸ್ತಿನೇ ಡೌನ್ ಫಾಲ್ ನೋಡ್ಲಿಕ್ಕೆ ಸಿಕ್ಕಿದೆ ನಿನ್ನೆ. ಸೊ ನೋಡೋಣ ಇವತ್ತು ಯಾವ ರೀತಿ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಇನ್ ಕೇಸ್ ಇವತ್ತು ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆದ್ರೆ ಖಂಡಿತ ಇದರ ಇಂಪ್ಯಾಕ್ಟ್ ಗ್ಲೋಬಲ್ ಮಾರ್ಕೆಟ್ಸ್ ನ ಮೇಲೆ ಸೋಮವಾರ ಬಿದ್ದೇ ಬೀಳುತ್ತೆ. ಬಟ್ ಯುರೋಪಿಯನ್ ಮಾರ್ಕೆಟ್ಸ್ ಅಂತೂ ಇವತ್ತು ಕೂಡ ಓಪನ್ ಇದೆ, ನಮ್ಮ ಮಾರ್ಕೆಟ್ ಮಾತ್ರ ಕ್ಲೋಸ್ ಇದೆ. ನೋಡೋಣ ಯುರೋಪಿಯನ್ ಮಾರ್ಕೆಟ್ಸ್ ಅಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಬರುತ್ತೆ, ಅದರ ಇಂಪ್ಯಾಕ್ಟ್ ಹೇಗಿರುತ್ತೆ ನಮ್ಮ ಮಾರ್ಕೆಟ್ ನ ಮೇಲೆ ಸೋಮವಾರ ಅಂತ. ಖಂಡಿತ ಈ ರೀತಿಯ ನೆಗೆಟಿವ್ ಸುದ್ದಿಗಳು ಅಷ್ಟೇನು ಒಳ್ಳೇದಲ್ಲ. ಸದ್ಯದ ಮಟ್ಟಿಗೆ ಈಗಾಗಲೇ ನಾವು ನೆಗೆಟಿವ್ ಟ್ರೆಂಡ್ ಅಲ್ಲಿ ಇದ್ದೀವಿ. ಇಂತಹ ಸಂದರ್ಭದಲ್ಲಿ ದಿನೇ ದಿನೇ ನೆಗೆಟಿವ್ ಸುದ್ದಿಗಳೇ ಬರ್ತಾ ಇದ್ರೆ ಖಂಡಿತ ಅದು ಮಾರ್ಕೆಟ್ ನ ಇನ್ನೂ ಕೆಳಗಡೆ ತಗೊಂಡು ಹೋಗ್ಬೋದು. ಹಾಗಾಗಿನೇ ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿರೋದು, ಸ್ವಲ್ಪ wait and watch policy better ಆಗುತ್ತೆ ಈಗಿನ ಸನ್ನಿವೇಶದಲ್ಲಿ ಅಂತ. ನೋಡೋಣ, ಬಹುಶಃ ಈ ಮಂತ್ ಎಂಡ್ಗೆ ಏನಾದ್ರೂ ಉತ್ತರ ಸಿಗುತ್ತಾ ನಮ್ಗೆ ಅಂತ ಹೋಪ್ ಇಟ್ಕೊಳ್ಳೋಣ. ಸರಿ ಗೆಳೆಯರೆ, ಟ್ರಂಪ್ ಅಣ್ಣನಿಂದ ಬಂದಂತ ಹೊಸ ಸುದ್ದಿ ಬಗ್ಗೆ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.